ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರಲ್ಲಿ ದುಡ್ಡಿದೆಯೋ, ಯಾರಲ್ಲಿ ಹಣಕಾಸಿನ ವ್ಯವಸ್ಥೆ ಇದೆ ಅವರಿಗೆ ಒಳ್ಳೆಯ ರೀತಿಯ ಚಿಕಿತ್ಸೆ ಸಿಗ್ತದೆ. ಯಾರು ಬಡವರಿದ್ದಾರೆ, ಯಾರಲ್ಲಿ ಆರ್ಥಿಕವಾಗಿ ದುರ್ಬಲರಿದ್ದಾರೆ ಅವರಿಗೆ ಚಿಕಿತ್ಸೆ ಇಲ್ಲ ಎನ್ನುವಂತ ಒಂದು ಪರಿಸ್ಥಿತಿ.
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಒಂದು ವರ್ಷದಲ್ಲಿ ಸುಮಾರು ಮೂರು ಸಾವಿರ ಚಿಲ್ಲರೆಯಷ್ಟು ಜನರಿಗೆ ಕ್ಯಾನ್ಸರ್ ಪತ್ತೆಯಾಗಿದೆ ಅನ್ನೋದನ್ನ ವರದಿ ಬಂತು. ಆದ್ರೆ ಇಷ್ಟೊಂದು ಅಗಾಧ ಪ್ರಮಾಣದಲ್ಲಿ ಕ್ಯಾನ್ಸರ್ ಕಾಯಿಲೆ ಬರ್ತಾ ಇದೆ, ಕ್ಯಾನ್ಸರ್ಗೆ ಜನ ತುತ್ತಾಗ್ತಾ ಇದ್ದಾರೆ. ಆ ಅಷ್ಟೆಲ್ಲ ಇರ್ಬೇಕಾದ್ರೆ ನಮ್ಮ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ಗೆ ಯಾವುದು ಚಿಕಿತ್ಸೆ ಕೊಡ್ತಾ ಇದೆ?
ಬಂದಂತ ರೋಗಿಯ ಕೈಯಲ್ಲಿ ಏನಾದ್ರೂ ಒಂದು ಇನ್ಶೂರೆನ್ಸ್ ಇದ್ರೆ ಅದೇ ಜನರಲ್ ವಾರ್ಡ್ ನಲ್ಲಿದ್ದವನು ಒಂದು ಲಕ್ಷ ಕೊಡಬೇಕು, ಡಿಲಕ್ಸ್ ರೂಮ್ ನಲ್ಲಿದ್ದಂತವನು ನಾಲ್ಕು ಲಕ್ಷ ಕೊಡಬೇಕು. ಈ ರೀತಿಯ ಸುಲಿಗೆಯನ್ನ ಮಾಡ್ತಕ್ಕಂತ ವ್ಯವಸ್ಥೆಯನ್ನು ನಾನು ಹೇಳ್ತಕ್ಕಂಥದ್ದು ಇವತ್ತು ಆರೋಗ್ಯ ವ್ಯವಸ್ಥೆ ಭ್ರಷ್ಟವಾಗಿದೆ. ಮಂಗಳೂರಿನಲ್ಲಿ ಸೇವೆ ಮಾಡ್ತಾ ಇರುವಂತಹ ವೈದ್ಯರು ಮಕ್ಕಳ ಮದುವೆಯನ್ನ ಮಕ್ಕಳ ಮದುವೆಯನ್ನ ದುಬೈಯಲ್ಲಿ ಮಾಡ್ತಾರೆ. ಮಂಗಳೂರಿನಿಂದ ಇನ್ನೂರಕ್ಕೂ ಹೆಚ್ಚು ಜನ ವೈದ್ಯರು ದುಬೈಗೆ ಮದುವೆಗೆ ಹೋಗಿ ಭಾಗವಹಿಸಿ ಬರ್ತಾರಂತಾದ್ರೆ ಎಲ್ಲಿಂದ ಬಂತು ದುಡ್ಡು?
ಇಲ್ಲಿ ಬಿಜೆಪಿಯಲ್ಲಿರ್ತಕ್ಕಂಥ ಶಾಸಕ ವೇದವ್ಯಾಸ ಆಗಿರ್ಬೇಕು ಅಥವಾ ಇವರು ಇರುವಂತ ಬಿಜೆಪಿಯ ಶಾಸಕರೇ ಇದ್ದಾರೆ ನೋಡಿ. ಆದ್ರೆ ಅವರು ಜನಪ್ರತಿನಿಧಿಯಾಗಿ ಜನರ ಬದುಕಿನ ಪ್ರಶ್ನೆಯನ್ನ ಮಾತಾಡ್ತಾ ಇಲ್ಲ, ಆರೋಗ್ಯದ ಪ್ರಶ್ನೆಯನ್ನ ವಿಧಾನಸೌಧದೊಳಗೆ ಮಾತಾಡ್ತಾ ಇಲ್ಲ. ಆದ್ರೆ ಆ ಅವರ ತಾಲೂಕಲ್ಲಿ, ಅವರವರ ವಿಧಾನಸಭಾ ಕ್ಷೇತ್ರದಲ್ಲೇ ಇವತ್ತು ಏನು ತಾಲೂಕು ಆಸ್ಪತ್ರೆಗಳಿಲ್ಲ.
ಯಾವ ಆಸ್ಪತ್ರೆಯಲ್ಲಿ ಇವತ್ತು ಒಂದು ಶಸ್ತ್ರಚಿಕಿತ್ಸೆಗೆ ನಲವತ್ತೈವತ್ತು ಲಕ್ಷ ರೂಪಾಯಿಯ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂತ ಆ ರೀತಿಯ ಸ್ಪೆಷಾಲಿಟಿ ಆಸ್ಪತ್ರೆ ಮಂಗಳೂರಿನಲ್ಲಿ ಯಾವುದಿದೆ ಅಂತ ನಮ್ಗೆ ಗೊತ್ತಿಲ್ಲ.
ಭರತ್ ಶೆಟ್ಟಿ ಇದ್ದಾರೆ ಉತ್ತರದಲ್ಲಿ. ಅವರ ಉತ್ತರದಲ್ಲಿ ಒಂದು ಸಮುದಾಯ ಆಸ್ಪತ್ರೆಯೂ ಇಲ್ಲ, ಕನಿಷ್ಠ ಅವರ ಸಮುದಾಯ ಆಸ್ಪತ್ರೆ ಇಲ್ಲ, ತಾಲೂಕು ಆಸ್ಪತ್ರೆ ಇಲ್ಲ.
ಕ್ರೌಡ್ ಫಂಡಿಂಗ್ ಮಾಡ್ತಕ್ಕಂಥವ್ರು ಇವತ್ತು ಮೂವತ್ತು ಲಕ್ಷ ಬೇಕು, ನಲವತ್ತು ಲಕ್ಷ ಬೇಕು ಅಂತ ಕೇಳ್ತಾರೆ.
ನೋಡಿ, ಒಬ್ಬೊಬ್ಬ ಶಾಸಕರಿಗೆ ಒಂದೊಂದು ರೀತಿಯ ಕಂಬಳವನ್ನ ಇವತ್ತು ನಡೆಸ್ತಾ ಇದೆ. ಅವರವರ ಕ್ಷೇತ್ರಕ್ಕೆ ಅವರದೇ ಆದ ಕಂಬಳ. ಆದ್ರೆ ಅವರ ಕ್ಷೇತ್ರಕ್ಕೆ ಕಂಬಳವನ್ನ ನಡೆಸ್ತಾರೆ, ಅವರ ಕ್ಷೇತ್ರಕ್ಕೆ ಸರ್ಕಾರದ ಆಸ್ಪತ್ರೆ ಬರಬೇಕು, ಸರ್ಕಾರದ ತಾಲೂಕು ಆಸ್ಪತ್ರೆ ಬರಬೇಕಂಬ ಒಂದು ಇಚ್ಛಾಶಕ್ತಿ ಅವರಲ್ಲಿ ಇಲ್ಲ.
ದಕ್ಷಿಣ ಕನ್ನಡ ಜಿಲ್ಲೆ ಬಹಳ ಬುದ್ಧಿವಂತರು, ವಿದ್ಯಾವಂತರು ಇರ್ತಕ್ಕಂಥ ಜಿಲ್ಲೆ ಮತ್ತು ಆರೋಗ್ಯವನ್ನ ಬಹಳ ಕಾಳಜಿ ಇಟ್ಟು ಬದುಕ್ತಕ್ಕಂಥವ್ರು ಇರ್ತಕ್ಕಂಥ ಜಿಲ್ಲೆ. ಆದ್ರೆ ವಿಪರ್ಯಾಸ ಏನಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರಲ್ಲಿ ದುಡ್ಡಿದೆಯೋ, ಯಾರಲ್ಲಿ ಹಣಕಾಸಿನ ವ್ಯವಸ್ಥೆ ಇದೆ ಅವರಿಗೆ ಒಳ್ಳೆಯ ರೀತಿಯ ಚಿಕಿತ್ಸೆ ಸಿಗ್ತದೆ. ಯಾರು ಬಡವರಿದ್ದಾರೆ, ಯಾರಲ್ಲಿ ಆರ್ಥಿಕವಾಗಿ ದುರ್ಬಲರಿದ್ದಾರೆ ಅವರಿಗೆ ಚಿಕಿತ್ಸೆ ಇಲ್ಲ ಎನ್ನುವಂತ ಒಂದು ಪರಿಸ್ಥಿತಿ. ದುಡ್ಡಿದ್ದವರಿಗೆ ಚಿಕಿತ್ಸೆ, ದುಡ್ಡಿಲ್ಲದವರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ ಚಿಕಿತ್ಸೆ ಇಲ್ಲದಂತಹ ಪರಿಸ್ಥಿತಿ. ಜಿಲ್ಲೆಯ ಆರೋಗ್ಯ ವ್ಯವಸ್ಥೆ ಭ್ರಷ್ಟಾಚಾರದಿಂದಲೂ ಕೂಡ ತುಂಬಿ ಹೋಗಿದೆ ಅನ್ನುವಂಥದ್ದನ್ನು ಕೂಡ ನಾವು ಇವತ್ತು ಗುರುತಿಸಬೇಕಾಗಿದೆ. ಯಾಕೆ ಈ ಜಿಲ್ಲೆಯ ಆರೋಗ್ಯ ವ್ಯವಸ್ಥೆ ಭ್ರಷ್ಟ ಆಗಿದೆ ಅಂತ ಹೇಳಿದ್ರೆ, ಇಲ್ಲಿ ಒಂದೇ ರೀತಿಯ ಚಿಕಿತ್ಸೆಗೆ, ಒಂದೇ ರೀತಿಯ ಆರೋಗ್ಯದ ಕ್ರಮಗಳಿಗೆ ಬೇರೆ ಬೇರೆಯಾದಂತಹ ದರಗಳನ್ನ ಕೊಡಬೇಕು. ಒಂದು ಆಸ್ಪತ್ರೆಯಲ್ಲಿ, ಖಾಸಗಿ ಆಸ್ಪತ್ರೆಯಲ್ಲಿ ಸಾಮಾನ್ಯವಾಗಿ ಒಂದು ಯಾವುದೋ ಒಂದು ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕಾದ್ರೆ ಅಲ್ಲಿ ಆ ಶಸ್ತ್ರಚಿಕಿತ್ಸೆಯಲ್ಲಿ ಆ ರೋಗಿ ಯಾವ ಬೆಡ್ ಅನ್ನ ತಗೊಂಡಿದ್ದಾನೆ, ಜನರಲ್ ವಾರ್ಡ್ ಅಲ್ಲಿ ಇದ್ದಾನ ಅಥವಾ ಸಪರೇಟ್ ಆದಂತ ಒಂದು ರೂಮ್ ಅನ್ನ ತಗೊಂಡಿದ್ದಾನ, ಅದರಲ್ಲಿ ಡಿಲಕ್ಸ್ ರೂಮ್ ತಗೊಂಡಿದಾರ ಅಥವಾ ಅದಕ್ಕಿಂತಲೂ ಉತ್ತಮ ಮಟ್ಟದ ರೂಮ್ ಅನ್ನ ತಗೊಂಡಿದ್ದಾನ, ಅದರ ಮೇಲೆ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂತ ವೈದ್ಯರು ದರ ವಿಧಿಸ್ತಾ ಇದ್ದಾರೆ. ಇದು ಭ್ರಷ್ಟ ವ್ಯವಸ್ಥೆಗೆ ಒಂದು ಕೈಗಡ್ಡೆ ಅಂತ ನಾನು ಹೇಳುವಂತ. ಒಂದೇ ರೀತಿಯ ಚಿಕಿತ್ಸೆ, ಒಂದೇ ರೀತಿಯ ಚಿಕಿತ್ಸೆಗೆ ಜನರಲ್ ವಾರ್ಡ್ ಇದ್ದವನಿಗೆ ಇಪ್ಪತ್ತೈದು ಸಾವಿರ ಹಾಕ್ತಾರೆ, ಇನ್ನೊಂದು ರೂಮ್ ನಲ್ಲಿ ಇದ್ದವನಿಗೆ ಐವತ್ತು ಸಾವಿರ ಹಾಕ್ತಾರೆ, ಡಿಲಕ್ಸ್ ರೂಮ್ ನಲ್ಲಿ ಇದ್ದವರಿಗೆ ಒಂದು ಲಕ್ಷ ಹಾಕ್ತಾರೆ. ಅದರ ಜೊತೆಯಲ್ಲಿ ಬಂದಂತ ರೋಗಿಯ ಕೈಯಲ್ಲಿ ಏನಾದ್ರೂ ಒಂದು ಇನ್ಶೂರೆನ್ಸ್ ಇದ್ರೆ ಅದೇ ಜನರಲ್ ವಾರ್ಡ್ ನಲ್ಲಿ ಇದ್ದವನು ಒಂದು ಲಕ್ಷ ಕೊಡಬೇಕು, ಡಿಲಕ್ಸ್ ರೂಮ್ ನಲ್ಲಿ ಇದ್ದಂತವನು ನಾಲ್ಕು ಲಕ್ಷ ಕೊಡಬೇಕು. ಈ ರೀತಿಯ ಸುಲಿಗೆಯನ್ನ ಮಾಡ್ತಕ್ಕಂತ ವ್ಯವಸ್ಥೆಯನ್ನು ನಾನು ಹೇಳ್ತಕ್ಕಂಥದ್ದು ಇವತ್ತು ಆರೋಗ್ಯ ವ್ಯವಸ್ಥೆ ಭ್ರಷ್ಟವಾಗಿದೆ, ಆರೋಗ್ಯ ವ್ಯವಸ್ಥೆ ಭ್ರಷ್ಟತೆಯಿಂದ ಕೂಡಿದೆ. ಇಲ್ಲಿನ ಆ ಯಾವುದೇ ಖಾಸಗಿ ಆಸ್ಪತ್ರೆಗಳ ವೈದ್ಯರುಗಳನ್ನ ಯಾರಿಗೂ ಕೂಡ ನಿಯಂತ್ರಣ ಇಲ್ಲದಂತಾಗಿದೆ, ಯಾರಿಗೂ ನಿಯಂತ್ರಣ ಇಲ್ಲ. ಒಂದೇ ರೀತಿಯ ಚಿಕಿತ್ಸೆಗೆ ಬೇರೆ ಬೇರೆ ರೀತಿಯಾದಂತಹ ದರಗಳು ವಿಧಿಸ್ತಾ ಇದ್ದಾರಂತಾದ್ರೆ ಯಾಕೆ ಇಲ್ಲಿನ ಆರೋಗ್ಯ ಇಲಾಖೆ ಈ ಬಗ್ಗೆ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ? ಯಾಕೆ ಕೈಗೊಳ್ತಾ ಇಲ್ಲ? ಇವತ್ತು ನೋಡಿ, ಒಂದು ಒಂದು ಖಾಸಗಿ ವೈದ್ಯನ ಒಂದು ಕುಟುಂಬದ ಮದುವೆ ಕಾರ್ಯಕ್ರಮಕ್ಕೆ ದುಬೈಯಲ್ಲಿ ಮಾಡಿಸ್ತಾ ಇದ್ದಾರೆ. ಮಂಗಳೂರಿನಲ್ಲಿ ಸೇವೆ ಮಾಡ್ತಾ ಇರುವಂತಹ ವೈದ್ಯರು ಮಕ್ಕಳ ಮದುವೆಯನ್ನ ಮಕ್ಕಳ ಮದುವೆಯನ್ನ ದುಬೈಯಲ್ಲಿ ಮಾಡ್ತಾರೆ. ಮಂಗಳೂರಿನಿಂದ ಇನ್ನೂರಕ್ಕೂ ಹೆಚ್ಚು ಜನ ವೈದ್ಯರು ದುಬೈಗೆ ಮದುವೆಗೆ ಹೋಗಿ ಭಾಗವಹಿಸಿ ಬರ್ತಾರಂತಾದ್ರೆ ಎಲ್ಲಿಂದ ಬಂತು ದುಡ್ಡು? ಈ ರೀತಿ ಈ ಮಟ್ಟದಲ್ಲಿ ದುಡ್ಡು ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು ಯಾರು? ಎಲ್ಲಿಂದ ಬಂದಿರತಕ್ಕಂತ ದುಡ್ಡನ್ನ ಯಾವ ರೀತಿ ಸುಲಿಗೆ ಮಾಡಿ ಇವತ್ತು ಆ ರೀತಿ ಐಷಾರಾಮದ ಬದುಕನ್ನ ಕಟ್ಟಿರ್ತಕ್ಕಂಥದ್ದು ಯಾರು? ಈ ವ್ಯವಸ್ಥೆಗಳಿಗೆ, ಈ ಅಸಮಾನ ವ್ಯವಸ್ಥೆಗೆ ಕಾರಣಕರ್ತರು ಯಾರು? ಈ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ಹುಡುಕಬೇಕಾಗ್ತದೆ. ಈ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುವಂತ ಸಂದರ್ಭದಲ್ಲಿ ಮೊತ್ತ ಮೊದಲಿಗೆ ನಮಗೆ ಉತ್ತರ ಸಿಗುವಂತದ್ದು, ಮೊತ್ತ ಮೊದಲಿಗೆ ಈ ಉತ್ತರವನ್ನ ಕೊಡುವಂತದ್ದು ಜಿಲ್ಲೆಗೊಂದು ಸರ್ಕಾರಿ ಮೆಡಿಕಲ್ ಕಾಲೇಜು ಬೇಕು. ಜಿಲ್ಲೆಗೊಂದು ಸರ್ಕಾರಿ ಮೆಡಿಕಲ್ ಕಾಲೇಜು ಬಂದ್ರೆ ಇಲ್ಲಿನ ಬಡವರು, ಇಲ್ಲಿನ ಇವತ್ತು ಆರ್ಥಿಕವಾಗಿ ದುರ್ಬಲ ಆಗಿರ್ತಕ್ಕಂಥವರ ಮನೆಯ ಮಕ್ಕಳು ಕೂಡ ವೈದ್ಯರಾಗುವಂತ ಅವಕಾಶಗಳಿರ್ತದೆ. ಅವರು ವೈದ್ಯರಾದ್ರೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರೋಗಿಗಳಿಗೆ ಇವತ್ತು ಬಹಳ ರಿಯಾಯಿತಿ ದರದಲ್ಲಿ ಚಿಕಿತ್ಸೆಯನ್ನ ಕೊಡಬಹುದು. ಅವರ ಕನ್ಸಲ್ಟೆಂಟ್ ಫೀಸ್ ಇವತ್ತು ಐನೂರು ಸಾವಿರ ಇದ್ದದ್ದು ಇನ್ನೂರು ರೂಪಾಯಿಗೆ ಅವರ ಕನ್ಸಲ್ಟೆಂಟ್ ಫೀಸ್ ಅನ್ನು ತೆಗೆದು ಚಿಕಿತ್ಸೆಯನ್ನ ಪಡೆಯುವಂತ ಸಾಧ್ಯತೆ ಇದೆ. ಅದಕ್ಕಾಗಿ ಈ ರೀತಿಯ ಭ್ರಷ್ಟತೆಯಿಂದ ಕೂಡಿರ್ತಕ್ಕಂಥ ವ್ಯವಸ್ಥೆಯನ್ನ ಸರಿಪಡಿಸಲಿಕ್ಕೆ, ಈ ರೀತಿಯ ಅಸಮಾನ ಆರೋಗ್ಯ ವ್ಯವಸ್ಥೆಯನ್ನ ಸರಿಪಡಿಸಲಿಕ್ಕೆ ಇರ್ತಕ್ಕಂಥ ಏಕೈಕ ಒಂದು ದಾರಿ ಇವತ್ತು ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬರಬೇಕು. ಅದರ ಜೊತೆಯಲ್ಲಿ ಇಲ್ಲಿನ ಖಾಸಗಿ ಆಸ್ಪತ್ರೆಗಳನ್ನ ಇವತ್ತು ನಿಯಂತ್ರಣವನ್ನ ಮಾಡುವಂತ ನಿಟ್ಟಿನಲ್ಲಿ ಕ್ರಮಗಳು ಬರಬೇಕು. ಆ ಕ್ರಮಗಳು ಯಾವುದು ಅಂತ ಹೇಳಿದ್ರೆ ಇಲ್ಲಿ ನಡ್ತಕ್ಕಂತ ಸರ್ಕಾರಿ ಸರ್ಕಾರಿ ಆಸ್ಪತ್ರೆಗಳನ್ನ ಬಲಪಡಿಸ್ತಕ್ಕಂಥದ್ದು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರ ನೇಮಕಗಳನ್ನ ಮಾಡ್ತಕ್ಕಂಥದ್ದು, ಸರ್ಕಾರಿ ಆಸ್ಪತ್ರೆಯಲ್ಲಿ ತಜ್ಞ ವೈದ್ಯರುಗಳನ್ನ ನೇಮಕ ಮಾಡ್ತಕ್ಕಂಥದ್ದು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲ ರೀತಿಯ ಚಿಕಿತ್ಸೆಗಳನ್ನ ಸಿಗುವಂತ ರೀತಿಯಲ್ಲಿ ಮಾಡಬೇಕು. ಅದಕ್ಕಾಗಿ ಈಗಾಗಲೇ ನಾವು ಡಿವೈಎಫ್ ಎತ್ತಿರ್ತಕ್ಕಂಥ ಬೇಡಿಕೆ ಪ್ರಮುಖವಾಗಿ ಕ್ಯಾನ್ಸರ್ ರೋಗ ಬಂದಾಗ, ಹೃದಯದ ರೋಗಗಳು ಬಂದಾಗ ಇವತ್ತು ಜನ ಭಿಕ್ಷೆ ಬೇಡ್ತಕ್ಕಂಥ ಪರಿಸ್ಥಿತಿ ಇದೆ. ಸ್ವಾಭಿಮಾನವನ್ನು ಬಿಟ್ಟು ಇವತ್ತು ಭಿಕ್ಷೆ ಎತ್ತಕ್ಕಂಥ ಪರಿಸ್ಥಿತಿ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ನಾವು ನೋಡಬಹುದು, ಯಾವುದೋ ಒಂದು ವಾಟ್ಸಪ್ ಗ್ರೂಪ್ ಅಲ್ಲಿ ನೀವು ಇದ್ದೀರಂತಾದ್ರೆ ದಿನಕ್ಕೊಂದು ಅಪೀಲ್ ಬರ್ತದೆ, ದಿನಕ್ಕೊಂದು ಮನವಿ ಬರ್ತದೆ, ಕಣ್ಣೀರ್ ಹಾಕ್ತಾ ಇದ್ದಾರೆ, I C you room ನಲ್ಲಿ ಹೋಗಿ ಇವತ್ತು ದುಡ್ಡು ಬೇಕಿದೆ, ಲಕ್ಷಾಂತರ ರೂಪಾಯಿ ಬೇಕು ಅಂತ ಕೇಳ್ತಾ ಇದ್ದಾರೆ. ನಾನು ಕೇಳ್ತಕ್ಕಂಥದ್ದು ಬಹಳ ವಿಪರ್ಯಾಸ ಆಗ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಚಿಕಿತ್ಸೆ ಮಾಡ್ಲಿಕ್ಕೆ ಮೂವತ್ತು ಲಕ್ಷ ನಲವತ್ತು ಲಕ್ಷ ಬೇಕು ಅಂತ I C U ಒಳಗಡೆ ಈ ಬೇಡಿಕೆ ಇರ್ತಕ್ಕಂಥ ಪರಿಸ್ಥಿತಿ ಇದೆ. ಯಾವ ಆಸ್ಪತ್ರೆಯಲ್ಲಿ ಇವತ್ತು ಒಂದು ಶಸ್ತ್ರಚಿಕಿತ್ಸೆಗೆ ನಲವತ್ತೈವತ್ತು ಲಕ್ಷ ರೂಪಾಯಿಯ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥ ಆ ರೀತಿಯ ಸ್ಪೆಷಾಲಿಟಿ ಆಸ್ಪತ್ರೆ ಮಂಗಳೂರಿನಲ್ಲಿ ಯಾವುದಿದೆ ಅಂತ ನಮ್ಗೆ ಗೊತ್ತಿಲ್ಲ. ಆದ್ರೆ ಇವತ್ತು ಕ್ರೌಡ್ ಫಂಡಿಂಗ್ ಮಾಡ್ತಕ್ಕಂಥವ್ರು ಇವತ್ತು ಮೂವತ್ತು ಲಕ್ಷ ಬೇಕು, ನಲವತ್ತು ಲಕ್ಷ ಬೇಕು ಅಂತ ಕೇಳ್ತಾರೆ. ಈ ತಮಿಳುನಾಡಿನ ಅಪೋಲೋ ಆಸ್ಪತ್ರೆಯಲ್ಲಿ ಆಗ್ತಕ್ಕಂಥ ಚಿಕಿತ್ಸೆಗಳು ಅಥವಾ ಬೇರೆ ಯಾವುದೇ ರೀತಿಯ ದೊಡ್ಡ ದೊಡ್ಡ ಆಸ್ಪತ್ರೆ ಆಸ್ಪತ್ರೆಗಳಲ್ಲಿ ಆಗುವಂತ ಚಿಕಿತ್ಸೆ ವೆಚ್ಚಗಳನ್ನ ಈ ಕ್ರೌಡ್ ಫಂಡಿಂಗ್ ಮಾಡ್ತಕ್ಕಂಥವರಿಗೆ ಇವತ್ತು ಆಸ್ಪತ್ರೆಗಳು ಸಂಪೂರ್ಣವಾಗಿ ಅವಕಾಶ ಕೊಡ್ತದೆ, ಸಂಪೂರ್ಣವಾಗಿ I C ಒಳಗಡೆ ಹೋಗ್ಲಿಕ್ಕೆ ಅವಕಾಶ ಕೊಡ್ತದೆ, ಅಥವಾ ಓಟಿ ಒಳಗಡೆ ಹೋಗಿ ವಿಡಿಯೋ ಚಿತ್ರೀಕರಣ ಮಾಡ್ಲಿಕ್ಕೆ ಅವಕಾಶ ಕೊಡ್ತದೆ. ಯಾವ್ದಾದ್ರು ಒಂದು ರೋಗಿಯ ಒಂದು ಸುದ್ದಿ ಮಾಡ್ಲಿಕ್ಕೆ ನಮ್ಮ ಮಾಧ್ಯಮದವರಿಗೆ ಯಾವತ್ತಾದ್ರೂ I C ಒಳಗಡೆ ಹೋಗ್ಲಿಕ್ಕೆ ಇಲ್ಲಿನ ಆಸ್ಪತ್ರೆಗಳು ಅವಕಾಶ ಮಾಡಿ ಕೊಟ್ಟಿದ್ದೀರಾ ನೀವು? ಯಾಕೆ ಕೊಡೋದಿಲ್ಲ ನೀವು? ಕ್ರೌಡ್ ಫಂಡಿಂಗ್ ಮಾಡುವವರಿಗೆ ನೀವು I C U ಒಳಗಡೆ ಹೊರಗೆ ಬಿಡ್ತೀರಲ್ಲ, ಯಾಕೆ ಇಲ್ಲಿನ ಮಾಧ್ಯಮದವರಿಗೆ ಬಿಡುದಿಲ್ಲ? ಯಾಕೆ ಬಿಡುದಿಲ್ಲ ಅಂತ ಹೇಳಿದ್ರೆ ಅಲ್ಲಿನ ವ್ಯವಸ್ಥೆಗಳು ಮಾಧ್ಯಮದವರ ಕಣ್ಣಿಗೆ ಬಂದಾಗ ಖಾಸಗಿ ಆಸ್ಪತ್ರೆಯವರ ಬಣ್ಣ ಬಯಲಾಗ್ತದೆ ಎನ್ನುವ ಕಾರಣಕ್ಕಾಗಿ ನೀವು ಬಿಡೋದಿಲ್ಲ. ದುಡ್ಡು ಬೇಕು, ದುಡ್ಡು ತರಲಿಕ್ಕೋಸ್ಕರ ನೀವು ಕ್ರೌಡ್ ಫಂಡಿಂಗ್ ಮಾಡಿ ತರಬಹುದು. ಇನ್ಯಾವುದೇ ರೀತಿಯಲ್ಲಿ ದುಡ್ಡನ್ನು ತಂದು ಆಸ್ಪತ್ರೆಗೆ ತುಂಬಿಸಬೇಕಾದ್ರೆ ಎಲ್ಲಿ ಕೂಡ ವಿಡಿಯೋ ಚಿತ್ರೀಕರಣ ಮಾಡ್ಲಿಕ್ಕೆ ಅವಕಾಶ ಕೊಡ್ತೀರಿ. ಇವತ್ತು ಈ ರೀತಿಯ ಒಂದು ವ್ಯವಸ್ಥೆಯನ್ನ ಬದಲಾವಣೆ ಮಾಡಬೇಕಾದ್ರೆ ಜಿಲ್ಲೆಯಲ್ಲಿ ಇವತ್ತು ಸ್ವಾಭಿಮಾನದಿಂದ ಜನ ಬದುಕಬೇಕಾದ್ರೆ ಜಿಲ್ಲೆಯಲ್ಲಿ ಸರ್ಕಾರಿ ಆಸ್ಪತ್ರೆಗಳನ್ನ ಬಲಪಡಿಸುವ ಜೊತೆಯಲ್ಲಿ ಇವತ್ತು ಹೃದ್ರೋಗ ಸಂಬಂಧಿತ ಕಾಯಿಲೆಗಳಿಗೆ ಕಾಯಿಲೆಗಳಿಗೆ ಜಯದೇವರ ಆಸ್ಪತ್ರೆಯ ಘಟಕ ಆಗಬೇಕು. ಕ್ಯಾನ್ಸರ್ ಕಾಯಿಲೆಗಳಿಗೆ ಕಿದ್ವಾಯಿ ಆಸ್ಪತ್ರೆಯ ಇವತ್ತು ಚಿಕಿತ್ಸೆಗೆ ಘಟಕವನ್ನು ಆರಂಭ ಮಾಡಬೇಕು. ಈ ಜಿಲ್ಲೆಯ ಆರೋಗ್ಯ ರಾಜ್ಯದ ಆರೋಗ್ಯ ಮಂತ್ರಿಗಳು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿ ಹೇಳ್ತಾ ಇದ್ದೀರಿ, ವೆನ್ಲಾಕ್ ಆಸ್ಪತ್ರೆಯಲ್ಲಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ ಪತ್ತೆ ಆಗಿರ್ತಕ್ಕಂಥ ಜಿಲ್ಲೆ ಅಂತ ಹೇಳಲಿಕ್ಕೆ ನಿಮಗೆ ನಾಚಿಕೆ ಆಗುದಿಲ್ವಾ?
ಇವತ್ತು ಆ ರೀತಿಯ ಕ್ಯಾನ್ಸರ್ ಚಿಕಿತ್ಸೆಗಳಿಗೆ ಖಾಸಗಿ ಆಸ್ಪತ್ರೆಗಳಿಗೆ ಎಷ್ಟು ದುಡ್ಡನ್ನ ನೀವು ಸರ್ಕಾರದಿಂದ ಭರಿಸಿದ್ದೀರಿ? ಆ ದುಡ್ಡನ್ನ ಉಳಿಸ್ತಕ್ಕಂಥ ಕೆಲಸವನ್ನ, ಆ ದುಡ್ಡನ್ನ ಸರ್ಕಾರಕ್ಕೆ ಸರ್ಕಾರದ ಬೊಕ್ಕಸದಿಂದ ಇವತ್ತು ವ್ಯರ್ಥ ಆಗದಂತೆ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಗಿಲ್ವಾ? ಆ ಜವಾಬ್ದಾರಿ ನಿರ್ವಹಣೆ ಮಾಡಬೇಕಾದರೂ ನೀವಲ್ವಾ ಅನ್ನುವಂಥ ಪ್ರಶ್ನೆಗೆ ಉತ್ತರ ಕೊಡಬೇಕು. ಒಂದು ಕೀಮೋಥೆರಪಿ ಮಾಡಬೇಕಾದ್ರೆ ಅಥವಾ ಕ್ಯಾನ್ಸರ್ನ ಒಂದು ಶಸ್ತ್ರಚಿಕಿತ್ಸೆ ಮಾಡಬೇಕಾದ್ರೆ ಸರ್ಕಾರದ ದುಡ್ಡನ್ನ ಖಾಸಗಿ ಆಸ್ಪತ್ರೆಗಳಿಗೆ ಎತ್ತಿಕೊಡ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಇದು ನಿಲ್ಬೇಕು. ಇವತ್ತು ಜಿಲ್ಲೆಯಲ್ಲಿ ಕಿದುವಾಯಿ ಮತ್ತು ಹೃದಯ ಜಯದೇವ ಆಸ್ಪತ್ರೆ ಬಂದ್ರೆ ಇಲ್ಲಿನ ಜನಪ್ರತಿನಿಧಿಗಳ ಕಚೇರಿಗಳು ಖಾಲಿ ಆಗ್ತದೆ. ಇಲ್ಲಿನ ಜನಪ್ರತಿನಿಧಿಗಳು ಎಂ ಎಲ್ ಎ ಇರ್ಲಿ, ಎಂ ಎಲ್ ಸಿ ಇರ್ಲಿ, ಎಂ ಪಿ ಇರ್ಲಿ, ನಿಮ್ಮ ಆಫೀಸಿಗೆ ಈ ರೋಗಿಗಳ ಕುಟುಂಬದವರು ಬರ್ಬೇಕು, ಬಂದು ಕಣ್ಣೀರ್ ಹಾಕ್ಬೇಕು, ನಿಮ್ಮ ಕೈಕಾಲು ಹಿಡಿಬೇಕು. ಮುಖ್ಯಮಂತ್ರಿಗಳ ನಿಧಿಯಿಂದ ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಭರಿಸಿಕೊಳ್ಳಿಕ್ಕೆ ನಿಮ್ಮ ಕಚೇರಿ ಕಚೇರಿ ಅಲಿಬೇಕು. ಈ ಜಿಲ್ಲೆಯಲ್ಲಿ ಸ್ವಾಭಿಮಾನ ಇರ್ತಕ್ಕಂಥವ್ರು, ಈ ತುಳುನಾಡಿನ ಮಕ್ಕಳು ಸ್ವಾಭಿಮಾನ ಇರ್ತಕ್ಕಂಥವ್ರು, ಆ ಸ್ವಾಭಿಮಾನ ಇರ್ತಕ್ಕಂಥವರಿಗೆ ಇವತ್ತು ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತಾ ಇದೆ. ಇವತ್ತು ಅವರು ಬೇಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದೀರಿ. ಈ ಜಿಲ್ಲೆಯ ಜನಪ್ರತಿನಿಧಿಗಳು ಈ ಜಿಲ್ಲೆಯಲ್ಲಿ ಕಿದ್ವಾಯಿ ಮತ್ತು ಜಯದೇವ ಆಸ್ಪತ್ರೆ ಬಾರದ ರೀತಿಯಲ್ಲಿ ತಡೀತಾ ಇದ್ದಾರೆ. ಅವರ ರಾಜಕಾರಣ ಮಾಡ್ಲಿಕ್ಕಾಗಿ ಅವರ ಕಚೇರಿಗೆ ರೋಗಿಗಳು ಬಂದು ಕಣ್ಣೀರು ಹಾಕಬೇಕು, ಮತ್ತೆ ಪತ್ರಿಕೆಗಳಲ್ಲಿ ಕೊಡಬೇಕು. ಇವರು ಶಿಫಾರಸು ಮಾಡಿ ಐವತ್ತು ಸಾವಿರ ಕೊಡಿಸ್ತಾರೆ, ಇವರು ಶಿಫಾರಸು ಮಾಡಿ ಇಪ್ಪತ್ತೈದು ಸಾವಿರ ಕೊಡಿಸ್ತಾರೆ ಅಂತ ಹೇಳಿ ನಾಚಿಕೆ ಆಗ್ಬೇಕು ಈ ವ್ಯವಸ್ಥೆಗೆ, ನಾಚಿಕೆ ಆಗ್ಬೇಕು. ಇವರ ಇವರ ಅಪ್ಪನ ಆಸ್ತಿಯನ್ನ ಮಾರಾಟ ಮಾಡಿ ಜನರಿಗೆ ಬಿಡುಗಡೆ ಮಾಡಿದ ರೀತಿಯಲ್ಲಿ ಪತ್ರಿಕೆಗಳಲ್ಲಿ ಚಿಕಿತ್ಸೆಗಾಗಿ ಇಂಥವನಿಗೆ ದುಡ್ಡು ಕಟ್ಟಿದ್ದೇವೆ ಅಂತ ಹೇಳಿ ಜನರ ಸ್ವಾಭಿಮಾನವನ್ನ ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರುವಂತದ್ದು ಈ ಜಿಲ್ಲೆಯ ಜನಪ್ರತಿನಿಧಿಗಳು. ಅದು ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಎರಡೂ ಪಕ್ಷದ ಇವತ್ತು ಜನಪ್ರತಿನಿಧಿಗಳು ಜನರ ಸ್ವಾಭಿಮಾನಕ್ಕೆ ಧಕ್ಕೆ ಮಾಡ್ತಾ ಇದ್ದಾರೆ, ಜನರ ಸ್ವಾಭಿಮಾನವನ್ನ ಹಾಳು ಮಾಡಿದ್ದಾರೆ, ಜನರನ್ನ ಇವತ್ತು ಜನರನ್ನ ಇವತ್ತು ಭಿಕ್ಷೆಗೆ ಕೈ ಚಾಚುವಂತ ಮಾಡಿದ್ದಾರೆ. ಈ ವ್ಯವಸ್ಥೆ ಬದಲಾಗಬೇಕಾದ್ರೆ ಈ ಜಿಲ್ಲೆ ಜನ ನೀವು ಎದ್ದೇಳ್ಬೇಕು. ಈ ಜಿಲ್ಲೆಯ ಜನ ಇವತ್ತು ಪ್ರಶ್ನೆಗಳನ್ನು ಮಾಡ್ಬೇಕು. ಖಾಸಗಿ ಆಸ್ಪತ್ರೆ ಅಂತ ಹೇಳಿದ್ರೆ ಇಲ್ಲಿನ ಜನಪ್ರತಿನಿಧಿಗಳಿಗೆ ಮಾತ್ರ ಅಲ್ಲ, ಇಲ್ಲಿಂದ ರಾಜಧಾನಿವರೆಗೆ ರಾಜಧಾನಿಗಳು. ಮೊನ್ನೆ ದೇರ್ಲಕಟ್ಟೆಯಲ್ಲಿ ಒಂದು ಖಾಸಗಿ ಆಸ್ಪತ್ರೆಯವರು ಇಡೀ ರಸ್ತೆಗೆ ಇವತ್ತು ಅಡ್ಡಲಾಗಿ ಒಂದು ಸರ್ಕಲ್ ನಿರ್ಮಾಣ ಮಾಡಿದ್ದಾರೆ. ಆ ಸರ್ಕಲ್ ನಿರ್ಮಾಣದ ಉದ್ಘಾಟನೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಬರ್ತಾರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅಲ್ಲಿ ಬರ್ತಾರೆ. ಇಲ್ಲಿನ ಉಪಮುಖ್ಯಮಂತ್ರಿಗಳು ಖಾಸಗಿ ಆಸ್ಪತ್ರೆ ದಣಿಗಳ ಮನೆಗಳಲ್ಲಿ ಹೋಗಿ ಊಟ ಮಾಡ್ತಾರೆ. ನಮ್ಮ ಆರೋಗ್ಯ ಮಂತ್ರಿಗಳಂತೂ ಬಿಡಿ, ಪ್ರತಿಯೊಂದು ಅವರ ರಾಜ್ಯದ ಜಿಲ್ಲಾ ಪ್ರವಾಸದಲ್ಲಿ ಒಂದೊಂದು ಒಂದೊಂದು ಖಾಸಗಿ ಆಸ್ಪತ್ರೆಗಳ ದಣಿಗಳ ಮನೆಯಲ್ಲಿ ಬಾಡೂಟ ಮಾಡುವಂತವರು. ಇವರಿಂದ ಈ ಜಿಲ್ಲೆಯ ಆರೋಗ್ಯ ವ್ಯವಸ್ಥೆಯನ್ನ ಸರಿಪಡಿಸಲಿಕ್ಕೆ ಸಾಧ್ಯ ಇದೆ ಎನ್ನುವಂತ ಪ್ರಶ್ನೆ ಇದೆ ಬಂಧುಗಳೇ.
ಘಟಕವನ್ನ, ಸೆಟ್ಲೈಟ್ ಘಟಕವನ್ನ ಯಾಕೆ ದಕ್ಷಿಣ ಕನ್ನಡ ಜಿಲ್ಲೆಗೆ ತರಲಿಕ್ಕೆ ಸಾಧ್ಯ ಆಗೋದಿಲ್ಲ? ಮೊನ್ನೆ ಮೊನ್ನೆ ಉಸ್ತುವಾರಿ ಮಂತ್ರಿ, ಆರೋಗ್ಯ ಮಂತ್ರಿ ವಿಧಾನಸೌಧದಲ್ಲಿ ಮಾತಾಡಿ ವೈದ್ಯಕೀಯ ಸಚಿವರಿಗೆ ಒಂದು ಮನವಿಯನ್ನು ಕೊಟ್ಟರು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಜಯದೇವ ಆಸ್ಪತ್ರೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಕಿದ್ವಾಯಿಯಂತಹ ಕ್ಯಾನ್ಸರ್ ಆಸ್ಪತ್ರೆಗಳನ್ನ ತರಬೇಕು ಅಂತ ಮನವಿಯನ್ನ ಕೊಟ್ಟಿದ್ದಾರೆ. ನಿಮ್ಮದೇ ಆಳುವ ಸರ್ಕಾರ, ನೀವು ಮನವಿ ಕೊಡೋದಲ್ಲ, ಈ ಸರ್ಕಾರದಿಂದ ನೀವು ಇಲ್ಲಿ ತರೋದಕ್ಕೋಸ್ಕರ ಒತ್ತಾಯ ಮಾಡಬೇಕು ಮತ್ತು ಆ ರೀತಿಯ ಕ್ರಮನ ಕೈಗೊಳ್ಳಿಕ್ಕೆ ನೀವು ಕೊಡ್ಬೇಕು. ಅದೇ ಬಿರುತು ನಾವು ಇವತ್ತು DYFI ಮತ್ತು ಕೆಲವೊಂದು ಜ ಸಮಾನ ಮನಸ್ಕ ಸಂಘಟನೆಗಳು ಒತ್ತಾಯ ಮಾಡಿದ ಕಾರಣಕ್ಕೋಸ್ಕರ ನೀವು ಕೂಡ ಮನವಿ ಕೊಟ್ಟಿ ಅದು ಒಂದು ರೀತಿಯ ಏನು ಹೃದಯಾಘಾತಕ್ಕೆ ಯುವಜನರು ಸಾಯ್ತಾ ಇದ್ದಾರೆ, ಒಂದು ಸಣ್ಣ ಪುಟ್ಟ ಮುಲಾಮು ಹಚ್ಚುವ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ. ಆದ್ರೆ ನಿಜವಾಗಿಯೂ ಕೂಡ ನಿಮ್ಗೆ ಇಚ್ಛಾಶಕ್ತಿ ಇದ್ರೆ, ಈಗ ನೀವೇನು ನಮ್ಮ ವಾಮಂಜೂರಲ್ಲಿರ್ತಕ್ಕಂಥ ಯಾವುದು ಟಿ ಬಿ ಕೇಂದ್ರಿತ ಒಂದು ಆಸ್ಪತ್ರೆ ಇದೆ, ಅದನ್ನ ಆ ಜಾಗವನ್ನು ಆರು ಎಕರೆ ಜಾಗ ಇದೆ, ಅದನ್ನ ನಾವು ಜಯದೇವ ಜಯದೇವಕ್ಕೆ ಕೊಡ್ತೀವಿ ಅಂತ ಹೇಳಿದ್ದೀರಿ. ಅದನ್ನು ಕೂಡಲೇ ಕ್ರಮವನ್ನ ಕೈಗೊಳ್ಳುವಂತ ಕೆಲಸ ಮಾಡಿ ಸ್ಥಾಪಿಸುವಂತ ಒಂದು ಕ್ರಮಕ್ಕೆ ನೀವು ಮುಂದಾಗ್ಬೇಕು. ಅದಲ್ಲದೆ ಕೇವಲ ತರ್ತೀವಿ ತರ್ತೀವಿ ಅಂತ ಹೇಳ್ತಾನೆ ಇದ್ದು ನಮ್ಮ ಏನು ಹೋರಾಟಗಳಿಗೆ ಅಥವಾ ನಮ್ಮ ಬೇಡಿಕೆಗಳನ್ನ ಅದಕ್ಕೆ ಒಂದು ಕಣ್ಣಿಗೆ ಸುಣ್ಣ ಮತ್ತು ಒಂದು ಕಣ್ಣಿಗೆ ಬೆಣ್ಣೆ ಸವರುವಂತ ಕೆಲಸಗಳನ್ನ ನೀವು ಮಾಡಬಾರ್ದು. ನೀವು ನಿಜವಾಗಿ ಇಚ್ಛಾಶಕ್ತಿ ಇದ್ರೆ ಜಯದೇವದಂತ ಆಸ್ಪತ್ರೆಯನ್ನ ತರುವಂತ ಕೆಲಸ ಮಾಡಿ. ಅದೇ ರೀತಿ ಕ್ಯಾನ್ಸರ್ ಕಾಯಿಲೆ, ಇವತ್ತು ಕ್ಯಾನ್ಸರ್ ಕಾಯಿಲೆಯನ್ನ ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತು ಸಾವಿರಕ್ಕಿಂತಲೂ ಜಾಸ್ತಿ ಜನಕ್ಕೆ ಕ್ಯಾನ್ಸರ್ ಪತ್ತೆ ಆಗ್ತಾ ಇದೆ. ಇವತ್ತು ಅಷ್ಟು ಜನ ಏನು ಸರ್ಕಾರವೇ ಅಂಕಿಅಂಶ ಕೊಟ್ಟಿರೋದು ಎಪ್ಪತ್ತು ಸಾವಿರದಷ್ಟು ಜನರಿಗೆ ಇವತ್ತು ಕ್ಯಾನ್ಸರ್ ಪತ್ತೆ ಆಗ್ತಾ ಇದೆ ಅಂತ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಒಂದು ವರ್ಷದಲ್ಲಿ ಸುಮಾರು ಮೂರು ಸಾವಿರ ಚಿಲ್ಲರೆಯಷ್ಟು ಜನರಿಗೆ ಕ್ಯಾನ್ಸರ್ ಪತ್ತೆಯಾಗಿದೆ ಅನ್ನೋದನ್ನ ವರದಿ ಬಂತು. ಆದ್ರೆ ಇಷ್ಟೊಂದು ಅಗಾಧ ಪ್ರಮಾಣದಲ್ಲಿ ಕ್ಯಾನ್ಸರ್ ಕಾಯಿಲೆ ಬರ್ತಾ ಇದೆ, ಕ್ಯಾನ್ಸರ್ಗೆ ಜನ ತುತ್ತಾಗ್ತಾ ಇದ್ದಾರೆ. ಆ ಅಷ್ಟೆಲ್ಲ ಇರ್ಬೇಕಾದ್ರೆ ನಮ್ಮ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ಗೆ ಯಾವುದು ಚಿಕಿತ್ಸೆ ಕೊಡ್ತಾ ಇದೆ ನೋಡಿ. ನಿನ್ನೆ ಆರೋಗ್ಯ ಮಂತ್ರಿಗಳು ಒಂದು ಫೇಸ್ಬುಕ್ ಅಲ್ಲಿ ಅವರು ಹಾಕಿದ್ರು, ಇಲ್ಲಿ ಯಶಸ್ವಿ ನೂರು ಜನ ಕ್ಯಾನ್ಸರ್ ಕೀಮೋಥೆರಪಿ ಆಗಿದೆ, ಯಶಸ್ವಿ ಕ್ಯಾನ್ಸರ್ಗೆ ಚಿಕಿತ್ಸೆ ನೂರು ಜನಕ್ಕೆ ಕೊಟ್ಟಿದ್ದೀವಿ ಅಂತ ಒಂದು ವರದಿಯನ್ನು ಕೊಟ್ರು. ಆ ಏನು ಒಂದು ಫೇಸ್ಬುಕ್ ಅಲ್ಲಿ ಹಾಕಿದ್ರು. ಅದರಲ್ಲೂ ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ, ನಾವು ಕ್ಯಾನ್ಸರ್ಗೆ ಸಂಬಂಧಿಸಿ ಅದನ್ನ ಉಚಿತವಾಗಿ ಸಿಗುವಂತ ಕೆಲಸಗಳನ್ನ ಮಾಡ್ತಾ ಇದ್ದೀವಿ, ನಮ್ಮ ಒಂದು ಮಹತ್ವಾಕಾಂಕ್ಷೆ ಅಂತ ಯೋಜನೆ ಅನ್ನೋದನ್ನ ಹೇಳಿ ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ. ನೋಡಿ, ಇವತ್ತು ಖಾಸಗಿ ರಂಗದ ಆಸ್ಪತ್ರೆಗಳಿಗೆ ಹೋದ್ರೆ ಅಲ್ಲಿ ಅಲ್ಲಿಯ ಚಿಕಿತ್ಸಾ ಶುಲ್ಕವನ್ನ ಭರಿಸಕ ಭರಿಸಕಾಗದೆ ನಷ್ಟವನ್ನು ಅನುಭವಿಸುವಂತ ಬಡವರಿಗೆ ನಾವು ವೆನ್ಲಾಕ್ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ಗೆ ಚಿಕಿತ್ಸೆಯನ್ನು ಕೊಡ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಎಲ್ಲ ಕ್ಯಾನ್ಸರ್ ಚಿಕಿತ್ಸೆಗೆ ಇಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆಯಾ? ಇವತ್ತು ನೀವು ಕೀಮೋಥೆರಪಿ ಪ್ರಾರಂಭ ಮಾಡಿರ್ಬೋದು, ಆದ್ರೆ ಕೀಮೋಥೆರಪಿಯಿಂದ ಮಾತ್ರ ಕ್ಯಾನ್ಸರ್ ಕಾಯಿಲೆಯನ್ನ ವಾಸಿ ಮಾಡ್ಲಿಕ್ಕೆ ಆಗುತ್ತಾ? ಒಂದು ರೋಗಿ ತುರ್ತು ಸಂದರ್ಭದಲ್ಲಿ ಬಂದ್ರೆ ಅಲ್ಲಿ ಬೆಡ್ಡೆ ಖಾಲಿ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ಇಂಥ ಗಂಭೀರ ಕಾಯಿಲೆಗಳಿಗೆ ಜನ ವೆನ್ಲಾಕ್ ಆಸ್ಪತ್ರೆಗೆ ಧಾವಿಸಿ ಬರುವಾಗ ಅವರಿಗೆ ಚಿಕಿತ್ಸೆಗೆ ಎಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇದೆ ಅಂತ ಒಂದು ಹೇಳಿಕೆಯನ್ನ ಕೊಡುವ ಬದಲು ನೀವು ದಕ್ಷಿಣ ಕನ್ನಡ ಜಿಲ್ಲೆಗೆ ಆದಷ್ಟು ಬೇಗ ನೀವು ಕ್ಯಾನ್ಸರ್ ಕ್ಯಾನ್ಸರ್ಗೆ ಚಿಕಿತ್ಸೆಗೆ ಏನು ಕಿದ್ವಾಯಿ ಅಂತ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು, ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಏನು ಜಯದೇವದಂತ ಆಸ್ಪತ್ರೆಗಳನ್ನ ತರಲಿಕ್ಕೆ ನೀವು ಕ್ರಮವನ್ನ ಕೈಗೊಳ್ಳಬೇಕು. ಇಂಥ ಒಂದು ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಆದ್ರೆ ಮಾತ್ರನೇ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಆರೋಗ್ಯದ ಹಕ್ಕು ಏನಿದೆ ಜನರ ಆ ಹಕ್ಕನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. DYFI ಇವತ್ತು ಈ ಹೋರಾಟವನ್ನ ಪ್ರತಿ ಘಟಕ ಮಟ್ಟದಲ್ಲೂ ಪ್ರಾರಂಭ ಮಾಡಿ ಇವತ್ತು ಜಿಲ್ಲಾ ಮಟ್ಟದ ಧರಣಿಗೆ ಕೈಗೊಂಡಿದೆ. ಅಂದ್ರೆ ಈ ಹೋರಾಟ ಇಷ್ಟಕ್ಕೆ ನಾವು ನಿಲ್ಲಿಸೋದಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನು ಜಯದೇವ ಕಿದ್ವಾಯಿ ಆಸ್ಪತ್ರೆ ಪ್ರಾರಂಭ ಆಗುವವರೆಗೂ ಮತ್ತು ಇಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಆಗುವವರೆಗೂ ಕೂಡ ಮತ್ತು ಸರ್ಕಾರದ ಅಧಿನಿಯಮ ಹೇಳುವಂತ ಜನಸಂಖ್ಯೆಗೆ ಅನುಗುಣವಾಗಿ ಸರ್ಕಾರಿ ಆರೋಗ್ಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಸ್ಥಾಪನೆ ಆಗುವವರೆಗೂ ಕೂಡ DYFI ಪ್ರಬಲವಾದ ಚಳುವಳಿಯನ್ನ, ಹೋರಾಟವನ್ನ ಕಟ್ಟುವಂತಹ ಕೆಲಸಕ್ಕೆ ಮುಂದಾಗಿದೆ. ಇದು ಪ್ರಾರಂಭ ಅಷ್ಟೇ. ನಾವು ಮುಂದಿನ ದಳದಲ್ಲೂ ಕೂಡ ದೊಡ್ಡ ರೀತಿಯ ಚಳುವಳಿಯನ್ನ ಈ ಸರ್ಕಾರದ ಈ ಬೇಡಿಕೆ ಏನೇನು ಬೇಡಿಕೆಯನ್ನು ಇಟ್ಟಿದ್ದೇವೆ, ಆ ಬೇಡಿಕೆ ಈಡೇರುವವರೆಗೆ ಕೂಡ ನಾವು ಚಳುವಳಿಯನ್ನ ಕಟ್ಟಲಿಕ್ಕೆ ನಾವು ಮುಂದಾಗಿದ್ದೀವಿ. ಇಲ್ಲಿ ಬಿಜೆಪಿಯಲ್ಲಿರ್ತಕ್ಕಂಥ ಶಾಸಕ ವೇದವ್ಯಾಸ ಆಗಿರ್ಬೋದು ಅಥವಾ ಇವರು ಇರುವಂತ ಬಿಜೆಪಿಯ ಶಾಸಕರೇ ಇದ್ದಾರೆ ನೋಡಿ. ಆದ್ರೆ ಅವರು ಜನಪ್ರತಿನಿಧಿಯಾಗಿ ಜನರ ಬದುಕಿನ ಪ್ರಶ್ನೆಯನ್ನ ಮಾತಾಡ್ತಾ ಇಲ್ಲ, ಆರೋಗ್ಯದ ಪ್ರಶ್ನೆಯನ್ನ ವಿಧಾನಸೌಧದೊಳಗೆ ಮಾತಾಡ್ತಾ ಇಲ್ಲ. ಆದ್ರೆ ಆ ಅವರ ತಾಲೂಕಲ್ಲಿ, ಅವರವರ ವಿಧಾನಸಭಾ ಕ್ಷೇತ್ರದಲ್ಲೇ ಇವತ್ತು ಏನು ತಾಲೂಕು ಆಸ್ಪತ್ರೆಗಳಿಲ್ಲ. ಇವತ್ತು ಡಾಕ್ಟರ್ ಭರತ್ ಶೆಟ್ಟಿ ಇದ್ದಾರೆ ಉತ್ತರದಲ್ಲಿ, ಅವರ ಉತ್ತರದಲ್ಲಿ ಒಂದು ಸಮುದಾಯ ಆಸ್ಪತ್ರೆಯೂ ಇಲ್ಲ. ಕನಿಷ್ಠ ಅವರ ಸಮುದಾಯ ಆಸ್ಪತ್ರೆ ಇಲ್ಲ, ತಾಲೂಕು ಆಸ್ಪತ್ರೆ ಇಲ್ಲ. ತಾವು ಅವರೊಬ್ಬರು ವೈದ್ಯರಾಗಿ ಇವತ್ತು ಶಾಸಕರಾಗಿ ಒಂದು ಅವರ ಕ್ಷೇತ್ರಕ್ಕೆ ಏನು ಆಸ್ಪತ್ರೆಯನ್ನ ತರುವ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡ್ತಾ ಇಲ್ಲ. ಇಲ್ಲಿ ಅವರವರ ತಾಲೂಕನ್ನ ತೆಗೆದು ನೋಡಿದ್ರೆ ಒಂದೇ ಒಂದು ಏನು ಐದು ತಾಲೂಕಲ್ಲಿ ತಾಲೂಕು ಆಸ್ಪತ್ರೆ ಇಲ್ಲ. ಹಾಗಾದ್ರೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಏನು ಅವರು ಜನರ ಬದುಕಿನ ಪ್ರಶ್ನೆ, ಅವ್ರಿಗೆ ಬೇಕಾದಂತ ಮೂಲಭೂತ ಸೌಕರ್ಯವನ್ನ ತರುವಂತ ಕೆಲಸಗಳನ್ನ ಮಾಡ್ತಾ ಇಲ್ಲ. ಬದಲಾಗಿ ಏನ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಇವತ್ತು ಕಂಬಳವನ್ನ ನಡೆಸ್ತಾ ಇದ್ದಾರೆ. ನೋಡಿ, ಒಬ್ಬೊಬ್ಬ ಶಾಸಕರಿಗೆ ಒಂದೊಂದು ರೀತಿಯ ಕಂಬಳವನ್ನ ಇವತ್ತು ನಡೆಸ್ತಾ ಇದ್ದಾರೆ. ಅವರವರ ಕ್ಷೇತ್ರಕ್ಕೆ ಅವರದೇ ಆದ ಕಂಬಳ. ಆದ್ರೆ ಅವರ ಕ್ಷೇತ್ರಕ್ಕೆ ಕಂಬಳವನ್ನ ನಡೆಸ್ತಾರೆ, ಅವರ ಕ್ಷೇತ್ರಕ್ಕೆ ಸರ್ಕಾರದ ಆಸ್ಪತ್ರೆ ಬರಬೇಕು, ಸರ್ಕಾರದ ತಾಲೂಕು ಆಸ್ಪತ್ರೆ ಬರ್ಬೇಕನ್ಬ ಒಂದು ಇಚ್ಛಾಶಕ್ತಿ ಅವರಲ್ಲಿಲ್ಲ. ಹಾಗಾಗಿ ಇಂಥ ಪ್ರಶ್ನೆಯನ್ನಿಟ್ಟು ನಾವು ಇವತ್ತು ಜನ ಪ್ರಶ್ನಿಸಬೇಕಾಗಿದೆ. ಜನಪ್ರತಿನಿಧಿಗಳು ಅವರ ಇಚ್ಛಾಶಕ್ತಿಯ ಕೊರತೆಯಿಂದ ಜನ ಜನಪ್ರತಿನಿಧಿಗಳು ಅವರ ಕರ್ತವ್ಯವನ್ನ ಇವತ್ತು ಮರ್ತಿದ್ದಾರೆ. ಆ ಕರ್ತವ್ಯವನ್ನ ನಾವು ನೆನಪಿಸುವಂತ ಕೆಲಸಗಳನ್ನ ಮಾಡಬೇಕಾಗಿದೆ. DYFI ಈ ಹಂತದಲ್ಲಿ ಈ ಒಂದು ಆರೋಗ್ಯದ ಪ್ರಶ್ನೆಯನ್ನಿಟ್ಟು ಪ್ರಬಲವಾದ ಚಳುವಳಿಗೆ ಮುಂದಾಗಿದೆ. ಈಗಾಗಲೇ ಹಲವಾರು ಹಂತದ ಚಳುವಳಿಗಳನ್ನ ಮಾಡುತ್ತಾ ಇವತ್ತು ಈ ಹೋರಾಟವನ್ನ ಮುನ್ನಡೆಸುವಂತ ಕೆಲಸವನ್ನ ಮಾಡ್ತಾ ಇದೆ. ನೋಡಿ, ಇವತ್ತು ಪೊಲೀಸ್ ಇಲಾಖೆಯ ಪೊಲೀಸ್ ಸಿಬ್ಬಂದಿಗಳಿದ್ದಾರೆ. ಪೊಲೀಸರಿಗೆ ಇವತ್ತು ಆರೋಗ್ಯ ಮಿತ್ರ ಅನ್ನೋದೊಂದು ಏನು ಯೋಜನೆ ಇದೆ, ಆರೋಗ್ಯ ಮಿತ್ರ ಅಂತ, ಆರೋಗ್ಯ ಭಾಗ್ಯ ಅಂತ, ಅವ್ರಿಗೆ ಅವರ ತಿಂಗಳಿಂದ ಇನ್ನೂರು ರೂಪಾಯಿ ಕಟ್ ಮಾಡ್ತಾರೆ, ಅವರ ತಿಂಗಳ ಸ್ಯಾಲರಿಯಿಂದ ಇನ್ನೂರು ರೂಪಾಯಿ ಕಟ್ ಮಾಡ್ತಾರೆ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಿ ಪೊಲೀಸರಿಗೆ ಚಿಕಿತ್ಸೆ ಸಿಗ್ತಾ ಇದೆ ಅನ್ನೋದನ್ನ ಇಲ್ಲಿ ಆಳುವ ಸರ್ಕಾರಗಳು ಹೇಳ್ಬೇಕು, ಗೃಹ ಮಂತ್ರಿಗಳು ಹೇಳ್ಬೇಕು. ಇಲ್ಲಿ ಪೊಲೀಸರು ದಿನನಿತ್ಯ ರಾತ್ರಿ ಹಗಲು ಎರಡು ಪಾಲಿಯಲ್ಲಿ ಕೆಲಸ ಮಾಡಿ ಅವರ ಆರೋಗ್ಯದಲ್ಲಿ ಏರುಪೇರಾದ್ರೆ ಅವ್ರಿಗಿರುವಂತ ಆರೋಗ್ಯ ಭಾಗ್ಯದಲ್ಲಿ ಅವರಿಗೆ ಯಾವುದೇ ರೀತಿಯ ಚಿಕಿತ್ಸೆ ಸಿಗ್ತಾ ಇಲ್ಲ. ಅವರು ಹೋಗ್ಬೇಕು ಫಾದರ್ ಮುಲ್ಲರ್ಸ್ ಆಸ್ಪತ್ರೆಗೇನೆ ಅಥವಾ ಒಮೇಗಾ ಆಸ್ಪತ್ರೆಗೆ ಇರ್ಬೇಕು. ಅದು ಬಿಟ್ಟು ಇಲ್ಲಿರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಪೊಲೀಸರಿಗೂ ಕೂಡ ಚಿಕಿತ್ಸೆ ಇಲ್ಲ. ಅವರ ವೆಬ್ಸೈಟ್ ಅಲ್ಲಿ ಸುಮಾರು ಆಸ್ಪತ್ರೆಗಳಿದೆ. ವೆಬ್ಸೈಟ್ ನೋಡುವಾಗ ಸುಮಾರು ಆಸ್ಪತ್ರೆಗಳಲ್ಲಿ ಪೊಲೀಸರಿಗೆ ಒಂದು ಗುಣಮಟ್ಟದ ಅಥವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಂತ ಯೋಜನೆ ಅಂತ ಆರೋಗ್ಯ ಭಾಗ್ಯ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ನೋಡಿದ್ರೆ ಕೆ ಎಂ ಸಿ ಅವರು ಅವರಿಗೆ ಚಿಕಿತ್ಸೆ ಕೊಡುವುದಿಲ್ಲ, ಅಥವಾ ಖಾಸಗಿ ಸೂಪರ್ ಸ್ಪೆಷಾಲಿಟಿ ಯಾವುದೇ ಆಸ್ಪತ್ರೆಗೆ ಹೋದ್ರೂ ಅವ್ರಿಗೆ ಸಿಗೋದಿಲ್ಲ. ಕೇವಲ ಒಂದೆರಡು ಆಸ್ಪತ್ರೆಯಲ್ಲಿ ಮಾತ್ರ, ಅದು ಕೂಡ ಫಾದರ್ ಮುಲ್ಲರ್ಸಿಗೆ ಕಂಕನಾಡಿಗೆ ಹೋದ್ರೆ ಮಾತ್ರ ಅವರಿಗೆ ಚಿಕಿತ್ಸೆ ಸಿಗುತ್ತೆ. ಇನ್ನು ಇಂತಹ ಒಂದು ಯೋಜನೆಯಲ್ಲಿ ಜನರಿಗೆ ಸರ್ಕಾರಕ್ಕೋಸ್ಕರ ಕೆಲಸ ಮಾಡುವಂತ ಪೊಲೀಸರಿಗೂ ಕೂಡ ಇಲ್ಲ. ಇಲ್ಲಿ ದಿನನಿತ್ಯ ಬದುಕುವಂತ ಬದುಕಿನ ಬಡವರಿಗೂ ಕೂಡ ಒಂದು ಒಳ್ಳೆಯ ಯೋಜನೆಯನ್ನ ಸರ್ಕಾರ ತರ್ತಾ ಇಲ್ಲ. ಕೇವಲ ನಾವು ವೆನ್ಲಾಕ್ ಮತ್ತು ಲೇಡಿ ಗೋಷನ್ ಅನ್ನ ಆಸ್ಪತ್ರೆಯನ್ನ ಅಭಿವೃದ್ಧಿ ಮಾಡಿದ್ದೀವಿ ಹಾಗೆ ಹೀಗೆ ಅಂತ ಹೇಳ್ಕೊಳ್ತಾರೆ ಹೊರತು ಇವತ್ತು ಜನರಿಗೆ ಉಚಿತವಾದ ಆರೋಗ್ಯ ಭಾಗ್ಯ ಸಿಗುವಂತ ಕೆಲಸಗಳನ್ನ ಸರ್ಕಾರ ಮಾಡ್ತಾ ಇಲ್ಲ. ಅದೇ ಹತ್ತಿರದ ಕೇರಳ, ಕೇರಳಕ್ಕೆ ಹೋಗ್ಬೇಕು. ಕೇರಳದಲ್ಲಿ ನೋಡಿ, ಅಲ್ಲಿ ಪ್ರತಿಯೊಂದು ಜಿಲ್ಲೆಗೂ ಕೂಡ ಸರ್ಕಾರದ ಮೆಡಿಕಲ್ ಕಾಲೇಜನ್ನ ತರ್ತಾ ಇದ್ದಾರೆ. ಪ್ರತಿ ಒಂದು ತಾಲೂಕಲ್ಲಿ ಇರ್ತಕ್ಕಂಥ ತಾಲೂಕು ಆಸ್ಪತ್ರೆ ಇವತ್ತು ಒಂದು ಬಹುಮಾಡಿ ಕಟ್ಟಡವಾಗಿ ಅಲ್ಲಿ ಜನರಿಗೆ ಬೇಕಾದಂತ ಮೂಲಭೂತ ಸೌಕರ್ಯವನ್ನು ಒದಗಿಸುವಂತ ಕೆಲಸ ಮಾಡ್ತಾ ಇದೆ. ಇವತ್ತು ಸರ್ಕಾರ ಕೇರಳವನ್ನ ನಾವು ಎಲ್ಲದರಲ್ಲೂ ಕೂಡ ಮಾಡೆಲ್ ಅಂತ ಕರಿತೀವಿ, ಕೇರಳದವನ್ನ ಮಾದರಿಯಾಗಿ ಇಟ್ಕೊಂಡು ಕರ್ನಾಟಕ ರಾಜ್ಯದಲ್ಲೂ ಜಾರಿ ಮಾಡ್ತೀವಿ ಅಂತ ಹೇಳ್ತೀವಿ. ಆದ್ರೆ ಅದನ್ನ ಜಾರಿ ಮಾಡುವಂತ ಕೆಲಸ ಸರ್ಕಾರಗಳು ಮಾಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು DYFI ಈ ಒಂದು ಪ್ರಶ್ನೆಯನ್ನ ಮುಂದಿಟ್ಟಿದೆ. ನಾವು ಪ್ರಬಲವಾದ ಬೇಡಿಕೆಯನ್ನು ಏನಂದ್ರೆ, ಇವತ್ತು ಸರ್ಕಾರದ ಮೆಡಿಕಲ್ ಕಾಲೇಜನ್ನು ಶೀಘ್ರವೇ ಇಲ್ಲಿ ಪ್ರಾರಂಭ ಮಾಡುವಂತ ಕೆಲಸವನ್ನ ಕ್ರಮ ಕೈಗೊಳ್ಳಬೇಕು. ಅದೇ ರೀತಿ ಜಯದೇವ ಕಿದ್ವಾಯಿ ಅಂತ ಕ್ಯಾನ್ಸರ್ ಮತ್ತು ಹೃದಯ ಸಂಬಂಧದ ಕಾಯಿಲೆಗಳಿಗೆ ಚಿಕಿತ್ಸೆ ಕೊಡುವಂತ ಸರ್ಕಾರದನೇ ಈ ಒಂದು ಆಸ್ಪತ್ರೆ ಘಟಕಗಳನ್ನ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಶೀಘ್ರವೇ ತರುವಂತ ಕೆಲಸಗಳನ್ನ ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ಇವತ್ತು ನರ ಸಂಬಂಧಿತ ಅಥವಾ ಮೆದುಳು ಮೆದುಳು ಸಂಬಂಧಿತ ಮಾನಸಿಕ ಕಾಯಿಲೆಗಳಿಗೂ ಕೂಡ ನಿಮಾನ್ಸ್ನಂತ ನಿಮಾನ್ಸ್ನಂತ ಆಸ್ಪತ್ರೆಗಳನ್ನ ತರಬೇಕು. ನೋಡಿ, ಇತ್ತೀಚೆಗೆ ಪೊಲೀಸ್ ಅಧಿಕಾರಿ ಇಲ್ಲಿಯ ಕಮಿಷನರ್ ನಿರಂತರವಾಗಿ ಗಾಂಜಾ ಅಫೀಮಿನ ವಿರುದ್ಧ ಇವತ್ತು ಸಮರ ಸಾರ್ತಾ ಇದ್ದಾರೆ. ಅಲ್ಲಲ್ಲಿ ಗಾಂಜಾ ಮಾರಾಟ ಮಾಡುವಂತ ಅದರ ಪೆಡ್ಲರ್ಗಳನ್ನ ಹಿಡಿದು ಜೈಲಿಗಟ್ಟುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದೊಂದು ಅಭಿನ ಅಭಿನಂದನೀಯ. ಅದೇ ರೀತಿ ಇಂಥ ಗಾಂಜಾ ಅಫೀಮಿಗೆ ಬಲಿಯಾದಂತ ಅಥವಾ ಇವತ್ತು ಒತ್ತಡದ ಜೀವನಕ್ಕೆ ಅದೆಷ್ಟೋ ಜನ ಮನಸಿ ಮಾನಸಿಕ ಕಾಯಿಲೆಗಳಿಗೆ ಒಳಗಾಗಿದ್ದಾರೆ. ಆ ಮಾನಸಿಕ ಕಾಯಿಲೆಗಳಿಗೆ ಒಳಗಾದಂತವರಿಗೆ ಒಂದು ಸರಿಯಾದ ಮಾನಸಿಕ ರೋಗ ಚಿಕಿತ್ಸೆ ಕೊಡುವಂತ ನಿಮಾಸ್ನಂತ ಆಸ್ಪತ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿಲ್ಲ. ಮತ್ತೆ ಅದೇ ಖಾಸಗಿ ಆಸ್ಪತ್ರೆಗಳಿಗೆ ಹೋಗ್ಬೇಕು. ಅದಕ್ಕೋಸ್ಕರ ನಿಮಾಸ್ನಂತ ಒಂದು ಮಾನಸಿಕ ರೋಗಗಳಿಗೆ ಚಿಕಿತ್ಸೆ ಕೊಡುವ ಆಸ್ಪತ್ರೆಗಳನ್ನು ಕೂಡ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಲಿಕ್ಕೆ ಮುಂದಾಗಬೇಕು. ಅದೇ ರೀತಿ ಜನಸಂಖ್ಯೆಗೆ ಅನುಗುಣವಾದ ಚಿಕಿತ್ಸಾ ಏನು ಪ್ರಾಥಮಿಕ, ಸಮುದಾಯ ಮತ್ತು ತಾಲೂಕು ಆಸ್ಪತ್ರೆಗಳನ್ನ ತರುವಂತ ಕೆಲಸ ಕೂಡ ಸರ್ಕಾರ ಮಾಡಬೇಕೆಂದು ಹೇಳುತ್ತಾ ಈ ಒಂದು ಧರಣಿಯನ್ನ DYFI ಹಮ್ಮಿಕೊಂಡಿದೆ. ಈ ಧರಣಿಯಲ್ಲಿ ಬಂದು ಭಾಗವಹಿಸಿದಂತ ಎಲ್ಲರಿಗೂ ಕೂಡ DYFI ದಕ್ಷಿಣ ಕನ್ನಡ ಜಿಲ್ಲಾ ಅಭಿನಂದನೆಯನ್ನ ಸಲ್ಲಿಸಿದೆ. ಅದೇ ರೀತಿ ನಮ್ಮ ಪ್ರತಿಭಟನಾ ಧರಣಿಗೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಕೂಡ ಬಂದು ಈ ಒಂದು ಮನವಿಯನ್ನ ಸ್ವೀಕರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನ ಕೂಡ ಮಾಡುತ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ಎಲ್ರಿಗೂ ವಂದಿಸುತ್ತಾ ನನ್ನ ಮಾತನ್ನ.